ಒಮ್ಮೆರ ಬಾರ ಹೋಗುನು ಬಾ ಮರಿಗೆ, ಒಲ್ಲೆನ ಬ್ಯಾಡ ಒಮ್ಮೆರ ಬಾರ ಹೋಗುನು ಬಾ ಮರಿಗೆ, ನೀ ಹಿಡ್ಕೊಂಡು ಬಾಚರಿಗೆ, ನೀ ಹಿಡ್ಕೊಂಡು ಬಾಚರಿಗೆ. ಅಂತೂ ನಮ್ಮ ಸಾಹೇಬ್ರ ಆ ಸಫಾಯಿ ಕೆಲಸ ಮೆಚ್ಚಿ ಈ ವಾಟರ್ ಮ್ಯಾನ್ ನೌಕರಿ ಕೊಟ್ಟರು ಕರೆ ಐತಿ. ಈ ಓಣ್ಯಾಗ ಒಂದು ದಿನ ನೀರು ಬರಲ್ಲ ಅಂದ್ರ ಅಬಾಬಾಬ ಏನು ಜೀವ ತಿಂತಾರ್ರಿ ಅಂತೇನ್ರಿ. ಪುಕ್ಷಟೆ ನೀರು ಕುಡಿದ್ರು ಪರವಾಗಿಲ್ಲ, ಅಷ್ಟು ಜಬರ್ದಸ್ತಾಗಿ ಕೇಳ್ತಾರ. ನಾವು ನೀರಿನ ಟ್ಯಾಕ್ಸ್ ಕೇಳಕ್ ಹೋದ್ರ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಜಾತ್ರೆ ಬಂದಾಗ ಕೊಡ್ತೀನಿ ಅಂತ ಹೇಳಿ ಹೇಳ್ತಾರ. ಹಿಂಗಾದ್ರ ನಮ್ಮ ಗತಿ ಹೆಂಗ ಅಂತೀನಿ. ಅಲ್ಲೇ ಬಂತಪ್ಪ ಬೇರೆ ಕುಡಿಗೆ ಇತ್ಲಾಸಿ ಕೊಡ ಹಿಡ್ಕಂಡು ಬರ್ಲಿ ಬರ್ಲಿ. ಉಟ್ಟಕೊಂಡು ಪತ್ತಲ ಮೆಟ್ಟಕೊಂಡು ಚಪ್ಪಲ್ಲ ಜಿಗದ ಬರ ನಿಮ್ಮ ಇತ್ತಲ್ಲ, ಮಂದಿ ನೋಡು ಸುತ್ತಮುತ್ತಲ ಅಮೋವಾಸೆ ಗರಿಗತ್ತಲ. ಉಟ್ಟಕೊಂಡು ಪತ್ತಲ ಮೆಟ್ಟಕೊಂಡು ಚಪ್ಪಲ ಜಿಗದ ಬರ ನಿಮ್ಮ ಇತ್ತಲ, ಮಂದಿ ನೋಡು ಸುತ್ತಮುತ್ತಲ ಅಮಾವಾಸ್ಯೆ ಗರಿಗತ್ತಲ. ಕನಸಲ್ಲೂ ನೀನೇ ಮನಸಲ್ಲೂ ನೀನೇ ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾಡಿರುವೆ ನನ್ನನ್ನೇ ಕಾಡಿರುವೆ.
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಳ್ಳಾಡ್ದು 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 ಅಳ್ಳಾಡ್ದು, ಬಾಯಿನ ಹಿಂದ್ಕೆ ಮುಂದ್ಕೆ ಮೇಲೆ ಕೆಳಗೆ ಅಳ್ಳಾಡ್ದು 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 ಅಳ್ಳಾಡ್ದು. ನಾಳೆ ನಾವೇ ಇರೋದಿಲ್ಲ ಬೇಗ ಮೀಟಿಂಗು, ಶಾಶ್ವತ ಯಾವುದು ಇಲ್ಲ ಎಲ್ಲ ಶೇಕಿಂಗು. ಸೊ ಅಲ್ಕೈ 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 ಅಳ್ಳಾಡ್ದು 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 ಅಳ್ಳಾಡ್ದು.
ಈ ಚೋರಿ ದೇಕನ ಬಾರಿ ದೇಕನ ಹಾಕಿ ಮಾರಿ ಕಸಕಾಸಿ ಈ ಚೋರಿ ದೇರೆ ಚೊಮ್ಮ. ಏ ಹುಡುಗಿ ಯಾಕೆ ಹಿಂಗಾಡ್ತಿ, ಮಾತಲ್ಲಿ ಮಳ್ಳ ಮಾಡ್ತಿ, ವರ್ಷತ್ ಹಿಂಗ ಅಂತಿ ಸಿಗವಲ್ಲಿ ಕೈಗೆ.
ಯಪ್ಪ ಯಪ್ಪ ಸಾಕಾಗ್ಬಿಟ್ಟೈತ್ ನನಗೆ ಈ ಪಂಚಾಯತಿ ಸಂಬಂಧ. ಅಲ್ಲ, ನಮ್ಮ ಓಣ್ಯಾಗ ಎರಡು ದಿನ ಆತು ನೀರಿಲ್ಲ. ಈ ನನ್ನ ಮಕ್ಳು ಸರ್ಕಾರದವ್ರು ಇವಕ್ಕ ನೀರು ಬಿಡ ಅಂತೇಳಿ ಪಗಾರ ಕೊಡ್ತಾರ. ಈ ನನ್ನ ಮಕ್ಳು ಆ ಪಗಾರ ತಗೊಂಡು ಮನ್ಯಾಗ ಸೇರೆ ಕುಡ್ಕೊಂತ ಮಕ್ಕೋತಾವ. ಇವತ್ತು ಏನಾರ ಆಗಿ ಬಿಡ್ಲಿ, ಪಿಡಿಯೋ ಮುಂದೋಗಿ ನಾ ಹೇಳೇ ಬಿಡ್ತೀನಿ.
ಏ ಸುಬ್ಬೆ, ಯಾಕೆ ಅವಸರ ಮಾಡ್ತಿ?
ಏಲಿ
ಖಾಲಿ ಕೊಡಿಡ್ಕೊಂಡು ಎಲ್ಲಿಗಂಟೆ?
ಅದನ್ನ ತಗೊಂಡು ನೀ ಏನ ಮಾಡ್ತೀನಿ, ನಿನ್ನ ಕೆಲಸ ನೀ ನೋಡ್ಕೊ ಹೋಗು.
ಅಲ್ಲ ಹುಡುಗಿ, ನನ್ನ ಕೆಲ್ಸ ಯಾವ್ದ ಅಂತೀನಿ ಗೊತ್ತಿಲ್ಲ.
ಗೊತ್ತಿಲ್ಲನ? ಅದ ಮನಿ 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 ತಿರುಗಿ ಸಂಧಿ ಸಂಧಿ ತಿರುಗಿ ಅದು ಗಟ್ರ ತೆಗಿ ಕೆಲಸ ಐತಲ್ಲ ನಿಂದ, ಅದ ಅದನ್ನ ನೋಡ್ಕೊ ಹೋಗಂದೆ.
ಏ ಕಿಸಿಬೇಯಿ, ನೀ ಭಾಳ ತಪ್ಪು ತಿಳಿದಿ. ನಮ್ಮ ಸಾಹೇಬ್ರ ಆ ಸಫಾಯಿ ಕೆಲಸ ಮೆಚ್ಚಿ ಈ ವಾಟರ್ ಮ್ಯಾನ್ ಕೆಲಸ ಕೊಟ್ಟರ ನೋಡ್. ಮತ್ತೆ
ಅಲ್ಲಿ ಲೇ ಮಗನ, ನಮ್ಮ ಮನಿ ಓಣ್ಯಾಗ ಎರಡು ದಿನ ಆತು ನೀರಿಲ್ಲ.
ನನಗೆ ಸಿಟ್ಟು ಬಂದು ನಿಮಗೆ ನೀರಿಲ್ಲಾರಂಗೆ ಮಾಡಿ ನೋಡು.
ಯಾಕ ನಿನಗೆ ಯಾಕ ಸಿಟ್ಟು ಬಂತು? ಎದಕ್ಕೆ ನೀರಿಲ್ಲಾರ್ದಂಗ ಮಾಡಿ ಅದನ್ನ ಹೇಳ ನನಗ.
ಈ ಊರಾಗ ಯಾರು ನೀರಿನ ಕರ ಕೊಟ್ಟಿಲ್ಲ, ಅದಕ್ಕೆ ನಮ್ಮ ಮೋಟ್ರ್ ಬಂದ್ ಮಾಡೀನಿ. ಇವತ್ತು ಯಾವ ಓಣ್ಯಾಗ ನೀರು ಬಿಟ್ಟಿಲ್ಲ.
ಅಲ್ಲ ಮಮ್ಮ, ಅದೇನು ನೀರಿನ ಕರ ಅಂದೆಲ್ಲ, ಏನು ಎಮ್ಮಿ ಕರ ಏನು ಆಕಳ ಕರ ನನಗೊಂದು ತಿಳಿಯವಲ್ದು.
ಅಯ್ಯೋ ನಿಮ್ಮವನ ಕರ ಅಂದ್ರ ಹಣ ಅಂತ ಅರ್ಥ. ಈಗ ನಮ್ಮ ಪಂಚಾಯತಿಗೆ ನೀರಿನ ಟ್ಯಾಕ್ಸ್, ಮನೆ ಟ್ಯಾಕ್ಸ್ ಯಾರು ಕಟ್ತಾರ ಅವ್ರು ಓಣಿ ನೀರು ಬಿಡ್ತೀವಿ, ಇಲ್ಲ ಅಂದ್ರೆ ನೀರು ಬಿಡಲ್ಲ ನೋಡು ಮತ್ತೆ.
ಅಲ್ಲಿ ಮಗನ, ಮನ್ಯಾಗ ಕುಂತ ಟ್ಯಾಕ್ಸ್ ಕಟ್ ಅಂದೇನು ಅವ್ರು ಬಂದು ಕಟ್ಟಕ್ ಹುಸುರು ಮಾಡ್ಯಾನ? ನೀ ಮನ್ಯಾಗ ಕುಂತ ಟ್ಯಾಕ್ಸ್ ಕಟ್ಟಿಸ್ಕೊಂಡಿದ್ರೆ ಹೋಗಿ ಅವ್ರ ಕಡೆ ಕೇಳ್ಬೇಕು, ನಾವು ಟ್ಯಾಕ್ಸ್ ಕಟ್ರಪ್ಪ ಅಂತ ಅಂದಂಗ ಅವ್ರು ಹೋಗಿ ಕಟ್ತಾರ.
ಹಂಗಲ್ಲ ಹಂಗಲ್ಲ ಸುಬ್ಬಿ, ನಮ್ಮ ಬಿಲಕ್ ಕಲೆಕ್ಟರ್ ವೀರೇಶನ್ ಕರ್ಕಂದ ಮನೆ ಮನೆ ಸಂಧಿ ಸಂಧಿ ಓಣಿ ಓಣಿ ತಿರುಗಾಡಿನಿ, ನೂರು ರೂಪಾಯಿ ಕೊಟ್ಟಿಲ್ಲ ಯಾರು.
ಹಾ ಮತ್ತೆ ಯಾಕ
ಅದಕ್ಕೆ ಇವತ್ತು ಬಾ ನಾಳೆ ಬಾ ಅಂತೇಳಿ ನಮ್ಮ ತಿಂಡಿ ಮುರಿದ ಕೈಯ ಕೊಡ್ತಾರೆ ನೋಡಿ ಮತ್ತೆ.
ನೋಡಮ್ಮಬ್ಬ, ಮಂದಿ ಕೊಡ್ತಾರ ಬಿಡ್ತಾರ ಅದು ನನಗೆ ಗೊತ್ತಿಲ್ಲ. ನಮ್ಮ ಮನಿ ಬಿಲ್ ಎಷ್ಟಾಗೈತೆ ಹೇಳು, ನಾನ ನೀನು ಕೊಟ್ಟು ಹೋಗ್ತೀನಿ.
ಹೋ ನಿಮ್ಮ ನೀ ಬಿಲ್ ಕಟ್ತೀಯ? ಸರ್ಕಾರದವ್ರ ಕರಾಕ್ ಪಾವತಿಸಿ ಸೌಲಭ್ಯ ಪಡೀರಿ ಅಂತೇಳಿ ನಿಮ್ಮಂಥವ್ರು ನೋಡಿ ಹೇಳಿರೋಕ್ ನೋಡು.
ಹಾ ಅಲ್ಲ ಹಾ
ಸುಬ್ಬಿ, ಮೊನ್ನೆ ಮೊನ್ನೆ ನೀರಿನ ಕರ ಕಟ್ಟಿಲ್ಲ ಯಾರು?
ಅಲ್ಲಲ್ಲಿ ನೀ ನಮ್ಮ ಅವನ ಕೈಯಾಗ ಬಿಲ್ ಕೊಟ್ಟು ಬಂದ ಅದು ನನಗೆ ಹೆಂಗ್ ಗೊತ್ತಾಗ್ಬೇಕು?
ನಿಮ್ಮ ಮನೆ ಬಿಲ್ ಮೂರ್ ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಆಗೈತಿ ನೋಡು ಮತ್ತೆ.
ಅಲ್ಲ, ನಾ ಮನಿ ಹಾಕಿ ಇನ್ನೂ ಒಂದ್ ವರ್ಷನೂ ಆಗಿಲ್ಲ, ಅದ ಹೆಂಗ ಮೂರ್ ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಆಗತ್ತಾ, ಹೆಂಗ ಆಗತ್ತ ನನಗೆ ಹೇಳು ಹೇಳು.
ಏ ಸುಬ್ಬಿ, ಸುಳ್ಳು ಹೇಳಿರ ಸತ್ಯಕ್ಕೆ ಸಮೀಪ ಇರ್ಬೇಕಂತ, ಕಳ್ತನ ಮಾಡಿರ ಇವ್ರ ಕಳ್ಳ ಮಾಡಿರಂತ ಯಾರಿಗ್ ಗೊತ್ತಿರಬಾರ್ದಂತ. ಮಾಡೋದ್ ಕಳ್ತನ ಮಾಡಿ ಸುಳ್ಳು ಹೇಳಿದ್ರೆ ಯಾರು ಕೇಳ್ತಾರ? ನಿಮ್ಮ ಮಾವ ನೀವು ಕೂಡಿ ಹತ್ತು ವರ್ಷದಿಂದ ಆಳುಗಳನ್ನ ಹಚ್ಚಿ ರಾತ್ರೋ ರಾತ್ರಿ ನಮ್ಮ ಮೂರು ಇಂಚಿನ ಪೈಪಿಗೆ ತೂ ಕಲೆಕ್ಷನ್ ತಗೊಂಡಿದ್ದು ಗೊತ್ತಿಲ್ಲ ಅಂತ ತಿಳಿದೇನ? ಆ ಹತ್ತು ವರ್ಷ ಬಿಲ್ ಕಟ್ಟಿದ ಮ್ಯಾಕ ನಿಮ್ಮ ನಾಳಕ್ ನೀರು ಬಿಡ್ತೀವಿ, ಇಲ್ಕಂದ್ರೆ ಬಿಡಲ್ಲ ಅವು.
ನೋಡಪ್ಪ, ನೀ ಹಿಂಗ ಮಾಡಬಾರ್ದು, ಎಲ್ಲಾರನು ಒಂದ ರೀತಿ ನೋಡ್ಬೇಕು, ಮಕ ನೋಡಿ ಮಳ ಹಾಕ್ಬಾರ್ದು. ಹೋಗ್ಲಿ ಬಿಡು, ಎಲ್ಲಾರು ನಿನ್ನ ಪೈಪಿಂದ ತೂತು ಮಾಡಿ ಎಲ್ಲಾರು ನೀರು ತಗೊಂತಾರಿಲ್ಲ, ಹೋಗ್ಲಿ ಬಿಡು ಅಂದಂಗ ನನಗೆ ಎರಡು ದಿನ ಟೈಮ್ ಕೊಡು, ಎಲ್ಲಾರ ಕಡೆಯಿಂದ ಬಿಲ್ ಕಟ್ಟಿಸಿ ಬರ್ತೀನಿ.
ಇದು ಗಂಡು ಮಾತಪ್ಪ, ಯಾರ ಮುಲಜಿ ಬೇಡ, ಎಲ್ಲ ಬಿಲ್ ಕಟ್ಟಿಬಿಡು.
ಹಾ
ನಿಮ್ಮಂಥವ್ರ ಪುಣ್ಯದಿಂದ ನಾವು ಬದುಕ್ತೀವ್ರಿ ಸ್ವಲ್ಪ.
ಅಂದ್ರ ನಮ್ಮ ರೊಕ್ಕದಾಗ ನೀವು ಮಜಾ ಮಾಡೋರು ಅಂದಂಗ ಆತು.
ಅಲ್ಲ ಸುಬ್ಬಿ, ಸರ್ಕಾರ ರೊಕ್ಕದಾಗ ಯಾರು ಮಜಾ ಮಾಡ್ತಾರ ಕೋಡಿ?
ಮತ್ತೆ
ನಿಮ್ಮ ಪಗಾರದಾಗ ನೀವು ಕೊಟ್ಟ ರೊಕ್ಕದಾಗ ನಮ್ಮ ಸಾಹೇಬ್ರ ನಮ್ಮ ಪಗಾರ ಮಾಡ್ತಾರ ನೋಡ್ ಮತ್ತೆ.
ಅಕಸ್ಮಾತ್ ಈ ಜ- ಈ ಜನ ಕುಂತಾರ, ಇವ್ರು ಬಿಲ್ ಕಟ್ಲಿಕ್ಕಂದ್ರ ನಾನು ಏನು ಮಾಡ್ಲಿ?
ಏನು ಮಾಡ್ಲ ಸುಬ್ಬಿ, ನಮ್ಮ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕಿಬೇಕತ್ತ. ನಮ್ದೇನ್ ಕೇಳ್ತಿ ಸುಬ್ಬಿ, ಅವನವನ್ ಯಾರಿಗ್ರಿ ದುಡ್ದು ಎದಿ ಕಳ್ಕೊಂಡಂಗ ಐತೆ ನಮ್ಮ ಬಾಳೆ.
ಹೋಗ್ಲಿ ಬಿಡು, ವಾಟರ್ ಮ್ಯಾನ್ ಅದನ್ನ ಯಾಕೆ ತಗೊಂಡು ನೀ ಹೆಗಲಿಗೆ ಮಂದಿ ಇದು ಮಾಡಕ್ ಹೊಕ್ಕಿ? ಏನಾರ ಆಗ್ಲಿ, ನಿನ್ನ ತಗೊಂಡು ನಾನೇನು ಮಾಡಿ? ಮೊದಲು ನಮ್ಮ ಓಣಿಗೆ ನೀ ನೀರು ಬಿಡ್ತೀಯಾ ಇಲ್ಲ ಅದನ್ನ ಹೇಳು.
ನಿನ್ನ ಖಾಲಿ ಅದ ಕೊಡ, ನನ್ನ ಮೂರ್ ಇಂಚ್ ಪೈಪಿಗೆ ಗಿಡ ಐದು ನಿಮಿಷದಾಗ ತುಂಬಿಸಿ ಕಳಿಸ್ತೇನೆ.
ಎಲ್ಲಿ ಮಗನ ಭಯಂಕರ ಅವನವನ ಬಿಸಿಲೇ ಬರುತ್ತ ಗಪ್ ಅಂತ ನಿಂತ ತಟ್ಟ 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 ಅಂತ ಸೋರ್ಕೋತ ಅದಕ್ಕೂ ನಿರ್ಸ ಇಲ್ಲ ಅಂತೇಳಿ ಅವಾಗ ಗೊತ್ತಾಗಿದ್ದೆ ನನಗೆ.
ನಮ್ಮ ನಳದ ನೀ ಬರೋ ನೀರಿನ ಬಗ್ಗೆ ಅಷ್ಟು ಟೆನ್ಷನ್ ತಗೋಬೇಡ. ಯಾಕಂದ್ರೆ ನಮ್ಮದ ಮೊದ್ಲ ಏಳು H P high power motor ಐತಿ. ಕಣ್ಣು ಮುಚ್ಚಿ ಕಣ್ಣು ತೆರೆದಾಗ ತುಂಬಿಸಿ ಕಳಿಸ್ತೀನಿ.
ಮತ್ತ್ಯಾಕ ತಡ ಮಾಡ್ತೀನಿ? ನಿಂದ ಹೈ ಪವರ್ ಐತಂದ ಅದನ್ನ ಸ್ಟಾರ್ಟ್ ಮಾಡಲ್ಲ.
ಅವಸರ ಮಾಡ್ಬೇಡ ತಡಿ ಪೋರಿ. ನನ್ನ ಹೆಸರು ಸುಬ್ಬ, ನಿನ್ನ ಹೆಸರು ಸುಬ್ಬಿ, ಇಬ್ಬರು ಕೂಡಿ ಮಾಡೋಣ ಬಾರ ದಸರಾ ಹಬ್ಬ.
ನಾ ಇಬ್ರು ಹಬ್ಬ ಮಾಡಾಕ್ ಕುಂತೇವ, ನಮ್ಮ ಮಾವ ಬಂದ್ ನಮ್ಮಿಬ್ರು ಇಳಿಸ್ತಾನ ಕೊಬ್ಬ.
ಹೋಗಲಾರಿ ನನ್ನ ರಸಗುಲ್ಲ, ಕೊಡಬ ನನಗೊಂದು ಬೆಲ್ಲ, ಈ ಹೃದಯ ಇರುವುದು ಕುಲ್ಲ.
ಹಾ, ಮತ್ತ್ಯಾಕ ತಡ? ಹೊಡಿ ಒಂಬತ್ತ.
ಏ ಹುಡುಗಿ, ಆಕಾಶದೊಳಗೆ ಚುಕ್ಕಿ ಬಾಳಂತ, ಸಮುದ್ರ ಒಳಗೆ ಮೀನು ಬಾಳಂತ.
ಹಾ,
ಆಕಾಶದೊಳಗೆ ಚುಕ್ಕಿ ಬಾಳಂತ, ಸಮುದ್ರ ಒಳಗೆ ಮೀನು ಬಾಳಂತ, ಹುಣ್ಸಿನ ಗಿಡಕ್ಕೆ ಹುಳಿ ಬಾಳಂತ, ಬೆಂಡಿ ಗಿಡಕ್ಕೆ ಲೋಳಿ ಬಾಳಂತ, ಇಂತ ಅರ್ಯಾಕ್ ಬಂದ್ರ ಬಾದಾಮಿ ಪಿಗರಿಗೆ ಸೊಕ್ಕ ಬಾಳಂತ.
ವಾ ವಾ, ಹೌದೌದು.
ಒಡೆಯವ ಎಬಸ್ ಎಬಸ.
ಏನ ಹುಡುಗ
ಚುಟ ಚುಟ ನಿನಗೆಲ್ಲ ನನಗೆಲ್ಲ
ಎಲ್ಲ ಕೂತೈತಿ? ನಂಗ್ ಲಂಗದಾಗ ಆಗತೈತಿ ನೋಡು. ಏ ಹುಡುಗ, ನನಗೂ ಆಗ ಕುಂತು ಚುಟ್ಟು ಚುಟ್ಟು.
ಏನ ಹುಡುಗಿ ಏನ ಎಲ್ಲ ನನ್ನ ಅಟ್ಟ ನಡಬರಕ ಚೊಟ್ಟ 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 ಹೊಡ್ಯಾಕತ್ತಿದ್ದೆ.
ನಿನಗೆಲ್ಲ ಆಗ ಕುಂತಿತ್ತು, ನನಗೇಂದ ಆಗ ಕುಂತು.
ಏನು ಮಾವ?
ಚುಟು ಚುಟ.
ಮತ್ತೆಲ್ಲಾಗತ್ತ?
ಎಲ್ಲಿ ಎಲ್ಲಿ ಬೇಕಾದ್ರೆ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ.
ಮತ್.